ಮುಂಗಾರಿನ ಮೊರೆತಕ್ಕೆ ಸಮುದ್ರ ಉಕ್ಕುತ್ತಿದೆ, ನದಿಗಳು ಭೋರ್ಗರೆಯುತ್ತಿವೆ, ಸಣ್ಣಪುಟ್ಟ ಹಳ್ಳ ಕೊಳ್ಳಗಳೇ ಧುಮ್ಮಿಕ್ಕುತ್ತಿವೆ. ಜಲರಾಶಿಯ ಇದೇ ಆರ್ಭಟ ತೀರ ಪ್ರದೇಶದ ಜನರಿಗೆ ಸಂಕಷ್ಟ ತಂದೊಡ್ಡಿದೆ.
ಕಾಫಿನಾಡು Chikmagaluru ಇನಲ್ಲಿ ಆರಿದ್ರ ಮಳೆ ತನ್ನ ಆರ್ಭಟವನ್ನ ಮುಂದುವರಿಸಿರುವಂತದ್ದು.
ನಾವು ಊಟಕ್ಕೆ ಹೋದಾಗೆಲ್ಲ ಮೇಲೆ ದೀರ್ಘಕಾಲ ಹಳೆ ಇದು ಸ್ಕೂಲು.
ಸ್ಕೂಲಿಗೆ ಬರೋಕ್ಕೆ ಹೆದರಿಕೆ ಆಗುತ್ತೆ.
ಕಡಲು ಬರ್ತಾ ನಮ್ಮ ಮನೆ ಬಿಡ್ಬೇಕಷ್ಟೇ, ಮತ್ತೆಂತ ತೊಂದರೆ, ನಮ್ಮ ಕೃಷಿ ಹೋಗ್ತದೆ.
ಮರಗಿಡಗಳನ್ನ ಧರೆಗುರುಳಿಸ್ತಿರೋ ಕಡಲಿನ ರಕ್ಕಸ ಅಲೆಗಳು, ದಟ್ಟ ಕಾಡಿನ ನಡುವಿನ ನೀರಿನ ಭೋರ್ಗರೆತ ಮೈ ಜುಮ್ಮನಿಸುತ್ತೆ. ಕರಾವಳಿ ಮಲೆನಾಡಿನಲ್ಲಿ ಮಳೆಯಾರ್ಭಟ, ನದಿಗಳ ಭೋರ್ಗರೆತ, ಉಕ್ಕಿದ ಸಮುದ್ರ. ಈ ಎರಡೂ ದೃಶ್ಯಗಳನ್ನ ಒಮ್ಮೆ ನೋಡಿ. ತಿಂಗಳ ಹಿಂದೆ ಹೇಗಿತ್ತು, ಇವತ್ತು ಹೇಗೆ ಭೋರ್ಗರಿತಿದೆ ಅನ್ನೋದನ್ನ. Kodagu ಜಿಲ್ಲೆ ಮಡಿಕೇರಿ ತಾಲೂಕಿನ ಅತ್ತೇಡಿ ಗ್ರಾಮಸ್ಥರ ಸಂಕಷ್ಟ ಇದು. ಇಲ್ಲಿ ಚಿಕ್ಕದೊಂದು ಹೊಳೆ ಹರಿತಾ ಇದ್ದು, ಮಳೆ ಹೆಚ್ಚಾಗ್ತಾ ಇದ್ದಂತೆ ಹೊಳೆ ಭೋರ್ಗರಿತಿದೆ. ಇದರಿಂದ ಅತ್ತೇಡಿ ಉಂಬಳಿ ಗ್ರಾಮದ ಸಂಪರ್ಕವೇ ಬಂದಾಗಿದೆ. ಇಲ್ಲಿನ ನದಿಗೆ ಸೇತುವೆ ಇಲ್ಲದ ಕಾರಣ ಜನ ನದಿ ದಾಟಲು ಪರದಾಡ್ತಿದ್ದಾರೆ. ಮೇ 27ರಂದು TV9 ತಂಡ ಇದೇ ಸ್ಥಳಕ್ಕೆ ಹೋಗಿ ಪ್ರತ್ಯಕ್ಷ ವರದಿ ಮಾಡಿತು. ಮಳೆ ಹೆಚ್ಚಾದ್ರೆ ಇಲ್ಲಿನ ಜನಕ್ಕೆ ಜಲ ದಿಗ್ಬಂಧನವಾಗುತ್ತೆ ಅಂತ ವರದಿ ಮಾಡಿತು.
ಇದು ಮಡಿಕೇರಿ ತಾಲೂಕಿನ ಚೆಂಬು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಂಬಳೆ ಎಂಬ ಒಂದು ಗ್ರಾಮ. ಮಡಿಕೇರಿಯಿಂದ ಸರಿಸುಮಾರು 50ರಿಂದ 60 ಕಿಲೋಮೀಟರ್ ಬೆಟ್ಟ ಶ್ರೇಣಿಗಳಲ್ಲಿ ಬರುವಂತಹ ಒಂದು ಕುಗ್ರಾಮ ಇದು.
ಇಷ್ಟಾದರೂ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಹೀಗಾಗಿ ಇವತ್ತು ಭೋರ್ಗರಿಯೋ ನೀರಿನ ಮೇಲೆ ಮರದ ಪಾಲದ ಸಹಾಯದಿಂದ ನದಿ ದಾಟ್ತಿದ್ದಾರೆ. ಇಲ್ಲಿ ಸ್ವಲ್ಪ ಯಾಮಾರಿದ್ರೂ ಕೊಚ್ಚಿ ಹೋಗ್ತಾರೆ. Chikmagaluru ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ, ಬಣಕಲ್, ಚಾರ್ಮಾಡಿ, ದೇವರಮನೆ, ಜಾವಳಿ ಭಾಗದಲ್ಲಿ ಭಾರೀ ಮಳೆಯಾಗ್ತಿದೆ. ಕಳಸ, ಎನ್ಆರ್ಪುರ, ಶೃಂಗೇರಿ ಭಾಗದಲ್ಲೂ ಬಿಟ್ಟು ಬಿಟ್ಟು ಮಳೆ ಸುರಿತಿದೆ. ಕೊಟ್ಟಿಗೆಹಾರದಲ್ಲಿ ಹೋಟೆಲ್, ಕೋಳಿ ಅಂಗಡಿ ಸೇರಿದಂತೆ ಹಲವು ಮನೆಗಳು ಜಲಾವೃತವಾಗಿದ್ವು. ಮೂಡಿಗೆರೆ ತಾಲೂಕಿನ ಗಾಂಧಿಗರ್ ಬಳಿಯ ಹಾಲೂರಿನಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮೇಲ್ಛಾವಣಿ ಕುಸಿದಿದೆ.
ನಾವಿಲ್ಲಿ ದೃಶ್ಯದಲ್ಲಿ ನೋಡ್ಬೋದಾಗಿದೆ, ಏನು 2 ದಿವಸದಿಂದ ಧಾರಾಕಾರವಾಗಿ ಮೂಡಿಗೆರೆ ಸುತ್ತಮುತ್ತ ಪ್ರದೇಶಗಳಲ್ಲಿ ಮಳೆ ಆಗ್ತಾ ಇದೆ. ಇದರಿಂದ ಹಳೆಯ ಸರ್ಕಾರಿ ಶಾಲಾ ಕಟ್ಟಡಗಳೇನಿದೆ ಅದು ಸಂಪೂರ್ಣವಾಗಿ ಕುಸಿಯುವ ಸ್ಥಿತಿಯನ್ನು ತಲುಪಿರುವಂಥದ್ದು. ಶಾಲೆಯ ಒಳಗಡೆ ಕೂಡ ಸಾಕಷ್ಟು ಭಾಗಗಳು ಕೂಡ ಬಿರುಕನ್ನ ಬಿಟ್ಟಿದೆ.
ಪಕ್ಕದ ಕೋಣೆಗೆ ಶಿಫ್ಟ್ ಆಗಿರೋ ವಿದ್ಯಾರ್ಥಿಗಳು ಆತಂಕದಲ್ಲೇ ಪಾಠ ಕೇಳ್ತಿದ್ದಾರೆ.
ನಾವು ಬಂದಾಗೆಲ್ಲ ಇವೆಲ್ಲ ಅಲ್ಲಿ ಆ ಕಡೆ ರೂಮೆಲ್ಲ ಬೀಳುತ್ತೆ. ನಾವು ಎಲ್ಲ ಇಲ್ಲಿ ಊಟಕ್ಕೆ ಕೂತಾಗೆಲ್ಲ ಸಮಸ್ಯೆ ಎಲ್ಲ ಆಗುತ್ತೆ. ಇದು ಜರ್ಸಿ ಒಂದು ಹೊಸ ಬಿಲ್ಡಿಂಗ್ ಎಲ್ಲ ಕಟ್ಕೊಡಬೇಕು.
ಒಂದು ಕಾರ್ ಮೇಲಕ್ಕೆ, ಮತ್ತೊಂದು ಕಾರ್ ನದಿಗೆ. ಮೂಡಿಗೆರೆ ತಾಲೂಕಿನ ಬಣಕಲ್ ಕೊಟ್ಟಿಗೆಹಾರ ಹೆದ್ದಾರಿಯಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ನಿನ್ನೆ ಕಾರೊಂದು ನದಿಗುರುಳಿತು. ಆ ಕಾರನ್ನ ಇಂದು ಟ್ರ್ಯಾಕ್ಟರ್ ಸಹಾಯದಿಂದ ಮೇಲಕ್ಕೆತ್ತಲಾಯಿತು. ವಿಷಯ ಏನಂದ್ರೆ, ಅದೇ ಸ್ಪಾಟ್ನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಇವತ್ತು ಮತ್ತೊಂದು ಕಾರು ಉರುಳಿದೆ. ಚಾಲಕನಿಗೆ ಗಂಭೀರ ಗಾಯಗಳಾಗಿವೆ. ಧಾರಾಕಾರ ಮಳೆಗೆ ರಸ್ತೆ ಕಾಣದೆ ಪದೇ ಪದೇ ಅವಾಂತರವಾಗ್ತಿವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಅಲ್ಪ ವಿರಾಮ ಪಡೆದಿದೆ. ಆದ್ರೆ ಸಮುದ್ರದ ಅಬ್ಬರ ಮಾತ್ರ ಕಡಿಮೆಯಾಗ್ತಿಲ್ಲ. ಅದರಲ್ಲೂ Mangaluru ಇಗೆ ಹೊಂದಿಕೊಂಡಂತೆ ಇರೋ ಕೇರಳದ ಕಾಸರಗೋಡು ಜಿಲ್ಲೆ ಮಂಜೇಶ್ವರ ಬಳಿ ಕಡಲ್ ಕೊರೆತ ಹೆಚ್ಚಾಗ್ತಿದೆ. ಕಣ್ವ ತೀರ್ಥದಲ್ಲಿ ಅಲೆಗಳ ಅಬ್ಬರಕ್ಕೆ ರಸ್ತೆ ಕೊಚ್ಚಿ ಹೋಗ್ತಿದೆ. ಕ್ಷಣಕ್ಕೊಂದರಂತೆ ಮರಗಳು ಉರುಳುತ್ತಾ ಇವೆ. ಕೇರಳದಲ್ಲಿರೋ ಕನ್ನಡಿಗರು ಮನೆ ಕಳೆದುಕೊಳ್ಳೋ ಆತಂಕದಲ್ಲಿದ್ದಾರೆ. ಇದೇ ಸ್ಥಳದ ಪ್ರತ್ಯಕ್ಷ ವರದಿ ತೋರಿಸ್ತೀವಿ ನೋಡಿ.
ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರದ ಕಣ್ವತೀರ್ಥ ಎಂಬಲ್ಲಿದ್ದೇನೆ. ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಈ ಕಣ್ವತೀರ್ಥ ಪ್ರದೇಶ ಎಂದೇ ಈ ಭಾಗದಲ್ಲಿ ಕಡಲು ಸಾಕಷ್ಟು ಪ್ರಕ್ಷುಬ್ಧಗೊಂಡಿರುವಂಥದ್ದು.
ರಾಜ್ಯದ ಉದ್ದಗಲಕ್ಕೂ ಮುಂಗಾರು ಆವರಿಸಿದೆಯಾದರೂ ಕರಾವಳಿ ಮತ್ತು ಮಲೆನಾಡಿನಲ್ಲಿ ಮಳೆಯಾರ್ಭಟ ಹೆಚ್ಚಾಗಿದೆ. Kodagu ಇನಿಂದ ಗೋಪಾಲ್, Chikmagaluru ಇನಿಂದ ಅಶ್ವಿತ್ ಜೊತೆ ಅಶೋಕ್, TV9, Mangaluru.